BJP ಸರ್ಕಾರ ಇದ್ದಿದ್ರೆ ಅರುಣ್ ಕುಮಾರ್ ಪುತ್ತಿಲ ಎನ್ಕೌಂಟರ್.
ಆ ಲಾಠಿ ಚಾರ್ಜಿನ ಜೊತೆ ಜೊತೆಗೆ ನನ್ನ ಎನ್ಕೌಂಟರ್ಗೆ ಆದೇಶವನ್ನು ಕೊಟ್ಟಿದ್ರು.
congress ಇದ್ದಿದ್ದಕ್ಕೆ ಜಸ್ಟ್ ಗಡಿಪಾರಾದ್ರ. ಏನಿದು BJP ನಾಯಕರ ನಕಲಿ ಹಿಂದುತ್ವ ಪ್ರೀತಿ?
ನಾನು ಆ ಮಾಬಲ್ಲಿ ಇದ್ದೇನೆ ಅನ್ನುವಂಥ ಕಲ್ಪನೆ ಅವರ ಜೊತೆಗಿತ್ತು. ಅವತ್ತು ಮುಗಿಸಬೇಕು ಅನ್ನುವಂಥ ಯೋಚನೆಯನ್ನು ಮಾಡಿದರು.
BJP ಸರ್ಕಾರ ಇದ್ದಿದ್ರೆ ಹಿಂದುತ್ವವಾದಿ ಮತ್ತು BJP ಮುಖಂಡ ಅರುಣ್ ಕುಮಾರ್ ಪುತ್ತಿಲ ಅವರ ಎನ್ಕೌಂಟರ್ ನಡೆದು ಹೋಗ್ತಿತ್ತಾ? ರಾಜ್ಯದಲ್ಲಿ congress ಸರ್ಕಾರ ಇರೋದಕ್ಕೆ ಜಸ್ಟ್ ಗಡಿಪಾರಿಗೆ ನೋಟಿಸ್ ಕೊಟ್ರ. ಅಷ್ಟಕ್ಕೂ ಏನಿದು BJP ನಾಯಕರ ನಕಲಿ ಹಿಂದುತ್ವ ಪ್ರೀತಿ ಅಂದ್ರ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಪುತ್ತೂರು BJP ಮುಖಂಡ ಅರುಣ್ ಕುಮಾರ್ ಪುತ್ತಿಲ ಗಡಿಪಾರಿಗೆ ನೋಟಿಸ್ ನೀಡಿದ್ದನ್ನ ಈಗ BJP ನಾಯಕರು ಖಂಡಿಸುತ್ತಿದ್ದಾರೆ. ವಿಪಕ್ಷ ನಾಯಕ ಆರ್ ಅಶೋಕ್ ಅವರಂತೂ ರಾಜ್ಯ congress ಸರ್ಕಾರ ಹಿಂದೂಗಳನ್ನೇ ಗುರಿಯಾಗಿಸಿಕೊಂಡು ಟಾಸ್ಕ್ ಫೋರ್ಸ್ ರಚನೆ ಮಾಡಿದೆ ಅಂತೇಳಿ ಕಿಡಿಕಾರುತ್ತಿದ್ದಾರೆ. ಆದ್ರೆ ಇದೇ BJP ಸರ್ಕಾರ ರಾಜ್ಯದಲ್ಲಿದ್ದಾಗ ಹಿಂದುತ್ವವಾದಿ ಅರುಣ್ ಕುಮಾರ್ ಪುತ್ತಿಲ ಅವರ ಎನ್ಕೌಂಟರ್ಗೆ ಪ್ಲಾನ್ ನಡೆದಿತ್ತಂತೆ. ಇದನ್ನ ನಾವ್ ಹೇಳ್ತಿಲ್ಲ, ಖುದ್ದು ಅರುಣ್ ಕುಮಾರ್ ಪುತ್ತಿಲ ಅವರೇ ಹೇಳ್ಕೊಂಡಿದ್ದಾರೆ. ಅರುಣ್ ಕುಮಾರ್ ಪುತ್ತಿಲ ಈ ಬಗ್ಗೆ ಹೇಳಿಕೊಂಡಿರೋ ವಿಡಿಯೋ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ.
ಆ ಲಾಠಿ ಚಾರ್ಜಿನ ಜೊತೆ ಜೊತೆಗೆ ನನ್ನ ಎನ್ಕೌಂಟರ್ಗೆ ಆದೇಶವನ್ನು ಕೊಟ್ಟಿದ್ರು.
ಅದು 2023 ಕರ್ನಾಟಕದಲ್ಲಿ BJP ಸರ್ಕಾರದ ಕೊನೆಯ ದಿನಗಳು. ಆ ಟೈಮಲ್ಲಿ ಅರುಣ್ ಕುಮಾರ್ ಪುತ್ತಿಲ BJP ಟಿಕೆಟ್ಗಾಗಿ ಹಾತೊರೆಯುತ್ತಿದ್ರು. ಜೊತೆಗೆ ಪುತ್ತೂರಲ್ಲಿ ಅರುಣ್ ಕುಮಾರ್ ಪುತ್ತಿಲ ಅವರು ಡಿವಿ ಸದಾನಂದ ಗೌಡರನ್ನೇ ಮೀರಿ ಬೆಳೆಯುತ್ತಿದ್ರು. ಸದಾನಂದ ಗೌಡರಿಗೆ ಮಾಹಿತಿಯನ್ನೇ ನೀಡದೆ ಅರುಣ್ ಕುಮಾರ್ ಪುತ್ತಿಲ ಅವರು ಶನಿ ಪೂಜೆ, ಧರ್ಮ ಸಂಸತ್ತು, ಶಾರದಾ ವಿಸರ್ಜನೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ರು. ವಿಶ್ವ ಹಿಂದೂ ಪರಿಷತ್ತಿನ ಕುಂಟಾರು ರವೀಶ ತಂತ್ರಿಯವರ ಮಾರ್ಗದರ್ಶನದಲ್ಲಿ ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದ ಮೈದಾನದಲ್ಲಿ ಕಾರ್ಯಕ್ರಮವನ್ನ ಆಯೋಜಿಸಲಾಗಿತ್ತು. ಸುಮಾರು 35,000 ಜನ ಹಿಂದೂ ಕಾರ್ಯಕರ್ತರು ಸೇರಿದ್ರು. ಬೆಳಗ್ಗೆ ಶನಿದೇವರ ಪ್ರತಿಷ್ಠಾಪನೆಯಾಗಿ ಪೂಜಾ ವಿಧಿವಿಧಾನಗಳು ನಡೆದವು. ಮಧ್ಯಾಹ್ನ ಧರ್ಮ ಸಂಸತ್ತು ನಡೆಯಿತು. ಇನ್ನೇನು ಶಾರದಾ ಮೆರವಣಿಗೆ ಹೊರಡಬೇಕು ಎಂದಾಗ BJP ಸರ್ಕಾರದ ಪೊಲೀಸರು ಅಡ್ಡ ಬಂದ್ರು. ನಮಗೆ ಸರ್ಕಾರದ ಆದೇಶವಿದೆ, ಯಾವ ಕಾರಣಕ್ಕೂ ಶಾರದಾ ಮೆರವಣಿಗೆ ಹೋಗಬಾರ್ದು ಅಂತ ಪೊಲೀಸ್ ಅಧಿಕಾರಿಗಳು ಅಡ್ಡ ನಿಂತರು. ಶಾರದಾ ಮೆರವಣಿಗೆ ಹೋಗಿಯೇ ಸಿದ್ಧ ಎಂದಾಗ BJP ಸರ್ಕಾರದ ಪೊಲೀಸರು ಹಿಂದುತ್ವ ಕಾರ್ಯಕರ್ತರ ಮೇಲೆ ಲಾಠಿ ಚಾರ್ಜ್ ಮಾಡಿದ್ರು. ಪೊಲೀಸರೇ ಅರ್ಚಕರಿಗೆ ಹಿಂಸೆ ನೀಡಿ ಶಾರದಾ ಮೂರ್ತಿಯನ್ನ ಕಸಿದು ಬಾವಿಗೆ ಹಾಕಿದ್ರು. ಶಾರದಾ ಮೆರವಣಿಗೆಯ ಮೇಲೆ BJP ಸರ್ಕಾರದ ಪೊಲೀಸರು ನಡೆಸಿದ ಲಾಠಿ ಚಾರ್ಜ್ನಲ್ಲಿ ನೂರಾರು ಹಿಂದೂ ಮಾತೆಯರ ಮಾಂಗಲ್ಯ ಕಡಿದು ನೆಲಕ್ಕೆ ಬಿತ್ತು. 80 ಹಿಂದೂ ಕಾರ್ಯಕರ್ತರನ್ನ ಬಂಧಿಸಿ ಬಳ್ಳಾರಿ ಜೈಲಿಗೆ ಕರೆದೊಯ್ದ್ರು. ದೇವಸ್ಥಾನದ ಎದುರು ನಿಲ್ಲಿಸಿದ್ದ ಹಿಂದೂ ಕಾರ್ಯಕರ್ತರ 500 ವಾಹನಗಳನ್ನ ಜಪ್ತಿ ಮಾಡಿದ್ರು. ಪೊಲೀಸರು ನನ್ನನ್ನ ಹುಡುಕಿದ್ರು, ನಾನು ತಪ್ಪಿಸಿಕೊಂಡೆ ಅಂತೇಳಿ ಅರುಣ್ ಕುಮಾರ್ ಪುತ್ತಿಲ ನೆನಪಿಸಿಕೊಳ್ತಾರೆ.
ನಾನು ಆ ಮಾಬಲ್ಲಿ ಇದ್ದೇನೆ ಅನ್ನುವಂಥ ಕಲ್ಪನೆ ಅವರ ಜೊತೆಗಿತ್ತು. ಅವತ್ತು ಮುಗಿಸಬೇಕು ಅನ್ನುವಂಥ ಯೋಚನೆಯನ್ನು ಮಾಡಿದರು.
ಅಂದು ನನ್ನನ್ನ ಎನ್ಕೌಂಟರ್ ಮಾಡಲು BJP ಸರ್ಕಾರ ಆದೇಶ ನೀಡಿತ್ತು. ಅದಕ್ಕಾಗಿಯೇ ಶಾರದಾ ಮೆರವಣಿಗೆಯ ಮೇಲೆ ಲಾಠಿ ಚಾರ್ಜ್ ಮಾಡಿದ್ರು. ಆ ಗದ್ದಲದಲ್ಲಿ ನಾನು ಸಿಕ್ಕಿದ್ರೆ ನನ್ನನ್ನ BJP ಸರ್ಕಾರ ಎನ್ಕೌಂಟರ್ ಮಾಡುತ್ತಿತ್ತು ಅಂತೇಳಿ 2023ರ ವಿಧಾನಸಭಾ ಚುನಾವಣೆ ಸಂದರ್ಭ ಹಿಂದುತ್ವ ಮುಖಂಡ ಅರುಣ್ ಕುಮಾರ್ ಪುತ್ತಿಲ ಹೇಳಿದ್ರು.
ಆ ವಿಡಿಯೋ ಇದೀಗ ವೈರಲ್ ಆಗ್ತಿದೆ.
ಆ ಲಾಠಿ ಚಾರ್ಜಿನ ಜೊತೆ ಜೊತೆಗೆ ನನ್ನ ಎನ್ಕೌಂಟರ್ಗೆ ಆದೇಶವನ್ನು ಕೊಟ್ಟಿದ್ರು.
ಇನ್ನ ಅರುಣ್ ಕುಮಾರ್ ಪುತ್ತಿಲ ಅವರನ್ನ ಎನ್ಕೌಂಟರ್ ಮಾಡಲು BJP ಸರ್ಕಾರ ಆದೇಶ ನೀಡಿತ್ತು ಅಂತೇಳಿ ಖುದ್ದು ಅರುಣ್ ಕುಮಾರ್ ಪುತ್ತಿಲ ಮಾತ್ರವಲ್ಲದೆ ಪ್ರಸಾದ್ ಅತ್ತಾವರ ಕೂಡ ಹೇಳಿದ್ರು. ಇದಕ್ಕೆ ಪೂರಕವಾಗಿ ಮಾಜಿ ಮುಖ್ಯಮಂತ್ರಿ, ಮಾಜಿ ಕೇಂದ್ರ ಸಚಿವ ಡಿವಿ ಸದಾನಂದ ಗೌಡ್ರು ಹೇಳಿಕೆ ನೀಡಿದ್ರು. ಅರುಣ್ ಕುಮಾರ್ ಪುತ್ತಿಲ ಪುತ್ತೂರಿನಲ್ಲಿ ಪಕ್ಷೇತರವಾಗಿ ಸ್ಪರ್ಧಿಸಿದಾಗ BJP ಅಭ್ಯರ್ಥಿ ಪರ ಚುನಾವಣಾ ಪ್ರಚಾರಕ್ಕೆ ಡಿವಿ ಸದಾನಂದ ಗೌಡ್ರು ಬಂದಿದ್ರು. ಪುತ್ತೂರಿನಲ್ಲಿ ರೌಡಿಸಂ ಮಟ್ಟ ಹಾಕಿದ್ದೆ ನಾನು, ಅವತ್ತು ಶನಿ ಪೂಜೆಯಲ್ಲಿ ಅರುಣ್ ಕುಮಾರ್ ಪುತ್ತಿಲ ಶನಿ ಬಿಡಿಸಿದ್ದೆ ಅಂತೇಳಿ ಮೇ 2, 2023ರಲ್ಲಿ ಡಿವಿ ಸದಾನಂದ ಗೌಡ್ರು ಹೇಳಿಕೆ ಕೊಟ್ಟಿದ್ರು. ಸದ್ಯ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮತೀಯ ಗಲಭೆಗಳು ಹೆಚ್ಚಾಗುತ್ತಿವೆ. ಹೀಗಾಗಿ ಅಲ್ಲಿ ಶಾಂತಿ ನೆಲೆಸುವುದು ತಕ್ಷಣದ ಅಗತ್ಯವಾಗಿದೆ. ಹಾಗಾಗಿ ದ್ವೇಷ ಭಾಷಣ ಮಾಡುವ, ಕೋಮು ಗಲಭೆಗಳಿಗೆ ಪ್ರಚೋದನೆ ನೀಡುವ ಅರುಣ್ ಕುಮಾರ್ ಪುತ್ತಿಲಗೆ ಗಡಿಪಾರು ನೋಟಿಸ್ ನೀಡಲಾಗಿದೆ. ಜೂನ್ 6ಕ್ಕೆ ವಿಚಾರಣೆಗೆ ಖುದ್ದು ಅಥವಾ ವಕೀಲರ ಮೂಲಕ ಹಾಜರಾಗಿ ವಿವರಣೆ ನೀಡುವುದು, ಇಲ್ಲದೇ ಇದ್ರೆ ತಮ್ಮ ವಿವರಣೆಗಳಿಲ್ಲ ಅಂತ ಪರಿಗಣಿಸಿ ಜಿಲ್ಲೆಯಿಂದ ಕಲಬುರಗಿ ಶಹಾಬಾದ್ಗೆ ಗಡಿಪಾರು ಮಾಡಲಾಗುವುದು ಅಂತೇಳಿ ಪುತ್ತೂರು ಉಪವಿಭಾಗಾಧಿಕಾರಿ ನೋಟಿಸ್ ನೀಡಿದ್ದಾರೆ. ಇದು ಸಂವಿಧಾನ ಕಾನೂನುಬದ್ಧ ನೋಟಿಸು. ಅದಕ್ಕೆ ಕಾನೂನಿನ ಮೂಲಕ ಅರುಣ್ ಕುಮಾರ್ ಪುತ್ತಿಲ ವಿವರಣೆ ನೀಡಬಹುದು. ಆದ್ರೆ BJP ಸರ್ಕಾರ ಅರುಣ್ ಕುಮಾರ್ ಪುತ್ತಿಲ ವಿವರಣೆಯನ್ನೇ ಕೇಳದೆ ಎನ್ಕೌಂಟರ್ ಮಾಡುತ್ತಿತ್ತು. ಹೀಗಾಗಿ ಜಿಲ್ಲಾಡಳಿತ ನೀಡಿದ್ದ ಗಡಿಪಾರು ನೋಟಿಸ್ ಅನ್ನ ಖಂಡಿಸುವ ಬಿಜೆಪಿಯು ತನ್ನ ಆಡಳಿತ ಅವಧಿಯಲ್ಲಿ ಇದೇ ಅರುಣ್ ಕುಮಾರ್ ಪುತ್ತಿಲ ಅವರನ್ನ ಎನ್ಕೌಂಟರ್ ಮಾಡಲು ಆದೇಶ ನೀಡಿತ್ತು ಎಂಬುದನ್ನ ಮರೆಯಬಾರದು. ಇದು ಹಿಂದುತ್ವದ ಮೇಲಿನ ದಾಳಿ ಎಂದು ಹೇಳುತ್ತಿರುವ ಹಿಂದುತ್ವ ಕಾರ್ಯಕರ್ತರು BJP ಸರ್ಕಾರದ ಅವಧಿಯಲ್ಲಿ ನಡೆದ ಶನಿ ಪೂಜೆ ಬಿಡಿಸಿದ್ದು, ಪುತ್ತಿಲ ಎನ್ಕೌಂಟರ್ ಆರ್ಡರ್ಗಳನ್ನ ಮರೆಯಬಾರದು. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.